ಮಂತ್ರಾಕ್ಷತಿ ವಿಷಯ ಬಗ್ಗೆ ನಿನ್ನೆನೇ ಹೇಳಿದೆ ನಾನು ಮಂತ್ರಾಕ್ಷತಿ ನಾವು ಕೊಡ್ತಾ ಇದ್ದೀವಿ ಮತ್ತು ಇದರ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಬೇಕು ಅಂಥೇಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ನಮಗೆ ರಾಮ ಮಂದಿರದ ಉದ್ಘಾಟನೆ ಅತ್ಯಂತ ಸುಸೂತ್ರವಾಗಿ ಸುಸಂಪನ್ನವಾಗಿ ಆಗಬೇಕು ಎಲ್ಲ ಭಕ್ತರು ಇದರಲ್ಲಿ ಇನ್ವಾಲ್ವ್ ಆಗಬೇಕು ಇದು ಭಕ್ತಿ ಉತ್ಸಾಹ ಶ್ರದ್ಧೆಯಿಂದ ನಡೆಯುವಂಥ ಕಾರ್ಯಕ್ರಮ ಆದರೆ ನಮ್ಮ ಅಕ್ಕಿ ತಗೊಂಡು ನಿಮ್ಮ ಅಕ್ಕಿಯಿಂದ ನೀವು ಕೊಟ್ಟಿರಲಿಲ್ಲಪ್ಪ ಸುಳ್ಳು ಹೇಳೋರಿಗೆ ನಾಚಿಕೆ ಮಾನ ಮರ್ಯಾದೆ ಇರೋದಿಲ್ಲ ಏನು ಬೇಕಾದ್ ಹೇಳ್ತಾರೆ ನಮ್ಮ ಅಕ್ಕಿ ತೊಗೊಂಡು ಕೊಟ್ಟರು ನಿಮ್ಮ ಅಕ್ಕಿ ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ ನೀವು ಅಂದ್ರೆ ಶ್ರೀರಾಮನ ಇಲ್ಲ ಅಂತ ಮೊದಲು ಸುಳ್ಳು ಹೇಳಿದ್ರಿ ಶ್ರೀರಾಮನ ಅಲ್ಲೇ ಹುಟ್ಟಿದ ಅಂತ ಹೇಳಿ ಕೇಳಿ ಅಪಮಾನ ಮಾಡಿದಿರಿ ಶ್ರೀರಾಮ್ ಜನ್ಮಭೂಮಿಯ ನಿರ್ಣಯವನ್ನು ಮಾಡಬಾರ್ದು ಕೋರ್ಟ್ ಅಂತ ನಿಮ್ಮ ಪಕ್ಷದ ಒಬ್ಬ ಎಂ ಪಿ ಆಗಿ ಹಿಂದಿನ ಯು ಪಿ ಎ ಸರ್ಕಾರದಲ್ಲಿ ಸೋನಿಯಾ ಗಾಂಧಿಯವರು ಅತ್ಯಂತ ಆಪ್ತ ಕಪಿಲ್ ಸಿಬಾಲ್ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹಾಕಿದರು ಈಗ ಎಲ್ಲವೂ ಆದ ನಂತರ ಅದು ಕ್ರೆಡಿಟ್ ತೊಗೊಳ್ಳೋ ಸಂಬಂಧ ನಮ್ಮ ಅಕ್ಕಿ ಕೊಟ್ಟಾರ ಇದೆಲ್ಲ ಏನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು ಜನ ಅವರು ಜನರನ್ನ ನಾವು ದಾರಿ ತಪ್ಪಿಸ್ಬೋದ ಪ್ರಕಾರ ಜನ ಭಾಳ ಚಾಣ್ಯಾರಿದ್ದಾರೆ ಒಬ್ಬರಿಗೊಬ್ಬರು ಸುಳ್ಳು ಹೇಳುವುದರಲ್ಲಿ ನಿಸಿಂಹರಿದ್ದಾರೆ ಅವರು ಸರ್ಕಾರ ಐಸಿಸ್ ಮಾದರಿ ಆ ಹೇಳಿಕೆ ಭಾಳ ಚರ್ಚೆ ಆಗ್ತಿದೆ ಸರ್ ನಿಮ್ಮ ರಾಜೀನಾಮೆಗೆ ಆಗ್ರಹಿಸ್ತಾರೆ ನೀವೇ ಕರ್ನಾಟಕದಲ್ಲಿ ಇದ್ದೀರಿ ಅಂತ ಯಾವುದು ಐ ಎಸ್ ಐ ಎಸ್ ಐ ಮಾದರಿ ಆಡಳಿತ ಅಂತಂದ್ರೆ ಇವರು ನಮ್ಮನ್ನು ಎಲ್ಲರೂ ಯಾರು ರಾಮ ಭಕ್ತರಿದ್ದಾರ ಯಾರು ಬಿ ಜೆ ಪಿಯ ಪರವಾಗಿ ಕೆಲಸ ಮಾಡ್ತಾರೆ ಅವ್ರನ್ನೆಲ್ಲರೂ ಹೊರಗೆ ಹಾಕ್ಬೇಕಂತಾರೆ ನಾವು ಅಷ್ಟು ಅವರು ಹೊರಗೆ ಹೋಗುದಲ್ಲ ನಾವು ನಾವು ಹೋರಾಟ ಮಾಡಿ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟ ಮಾಡಿ ನಾವು ಇಲ್ಲಿ ಬಂದೀವಿ ನೀವು ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಆದವರು ನಿಮ್ಗೆ ಅಮಾಯಕರು ಕೆ ಹಳ್ಳಿ ಡಿ ಜೆ ಹಳ್ಳಿ ಅಮಾಯಕರು ಪಿ ಎಫ್ ಐ ಕಾರ್ಯಕರ್ತರ ಅಮಾಯಕರು ಶ್ರೀಕಾಂತ್ ಪೂಜಾರಿ ಮಂಗಳೂರು ಬಾಂಬ್ಲಾಸ್ ಅವನು ಅಮಾಯಕ ಸಹೋದರವ ಮತ್ತು ನಿಮ್ಗೆ ಐ ಎಸ್ ಐ ಎಸ್ ಮಾಡ ಆಡಳಿತ ಮಾದರಿ ಅಂತಲ್ಲಾರ್ದು ಇನ್ನೇನು ಅನ್ಬಕ್ ಮತ್ತೆ ನಿಮಗೆ ಅಲ್ಲ ಅದು ಕೇಂದ್ರದ ಇದೆ ಇಡೀ ರಾಜ್ಯಾದ್ಯಂತ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಗಳು ಕೊಡ್ತಾ ಇರುವಂಥದ್ದು ಅದನ್ನ ಆ ರಸೀದಿ ಕೊಡ್ರಿ ಅಂತ ಹೇಳಿವೆ ನಾವು ಯಾಕಂದ್ರೆ ಇಲ್ಲಾಂದ್ರೆ ಏನಾಗ್ತದೆ ಎಷ್ಟು ಕೆ ಜಿ ಏನೋ ಅದು ರೆಕಾರ್ಡ್ ಉಳಿದಿಲ್ಲ ನಮ್ಮದು ನಿಮ್ಮದು ಅಂತ ಹೇಳೋದಕ್ಕಿಂತ ರೆಕಾರ್ಡ್ ಬೇಕಲ್ಲ ಎಷ್ಟು ಕೊಟ್ಟಿರಿ ಇಲ್ಲ ಅಂತ ಹಂಗೆ ಫ್ರೀ ಏನೂ ಕೊಡೋದಿಲ್ಲ ಅಂತಂದ್ರೆ ಅವ್ರು ಕೊಟ್ಟಾರಲ್ಲ ಹೆಂಗೆ ಗೊತ್ತಾಗ್ಬೇಕು ನಾವಿಲ್ಲೇ ಒಂದು ಓಣಿಯೊಳಗೆ ಉದಾಹರಣೆಗೆ ಉದಾಹರಣೆಗೆ ಹೇಳೋದು ನಾನು ನೂರು ಮನೆಯವಂತ ಇಟ್ಕೋರಿ ನೂರು ಮನೆಯವರು ಒಯ್ದಾರ ಅಂತ ತಿಳ್ಕೊಂಡ್ರೆ ಯಾ ಯಾರಿದ ಆ ಚೀಟಿ ಕೊಟ್ರೆ ನಾಳೆ ಆ ಚೀಟಿ ಪ್ರಕಾರ ಕಂಪ್ಯೂಟರೈಝಡ್ ಚೀಟಿ ಇರ್ತದೆ ನಾಳೆ ಯಾರಾದರೂ ವೆರಿಫೈ ಮಾಡಿದರೆ ತಪ್ಪು ಗಪ್ಪ ಆದರೆ ಸಿಗ್ತಾವೆ ಇವರು ನಾವು ಖುಷಿ ನಾವು ರಸೀದಿ ಕೊಡುವುದಿಲ್ಲ ಅಂತಂದ್ರೆ ಅರ್ಥದ್ದು ನೋಡ್ರಿ ರಾಜ್ಯ ಸರ್ಕಾರ ಇದು ಕೇಂದ್ರ ಸರ್ಕಾರದ ಸಂಪೂರ್ಣ ಕೇಂದ್ರ ಸರ್ಕಾರದ ಬೊಕ್ಕಸದಿಂದ ಕೊಡ್ತಾ ಇರುವಂಥ ಯೋಜನೆ ಇದು ಪ್ರಧಾನಮಂತ್ರಿ ಗರಿ ಅನ್ನ ನೀವು ಕೊಡ್ರಲ್ಲ ನಿಮ್ಮ ರಾಜ್ಯ ಸರ್ಕಾರದಿಂದ ಇನ್ನು ಐದು ಕೆ ಜಿ ಕೊಡ್ತೀವಿ ಅಂತ ಹೇಳಿದರೆ ಆ್ಯಕ್ಚುಲಿ ಹತ್ತು ಕೆ ಜಿ ಅಕ್ಕಿ ಅಂತ ಭಾಷಣ ಮಾಡಿದ್ರಲ್ಲ ನನಗೂ ಫ್ರೀ ನಿನಗೂ ಫ್ರೀ ಮಾದೇವಪ್ಪ ನಿನಗೂ ಫ್ರೀ ನನಗೂ ಫ್ರೀ ನನ್ನ ಹೆಣ್ತಿಗೂ ಫ್ರೀ ಅಂತ ಮಾತಾಡಿದ್ರಲ್ಲ ಮತ್ತು ಕೊಡ್ರಲ್ಲ ಕೊಡೋದು ಯಾಕೆ ಮತ್ತೆ ಸುಪ್ರೀಂ ಕೋರ್ಟ್ ನಿರ್ಣಯ ಕೊಟ್ಟದ ನಾವೇನಿಗೆ ಸುಪ್ರೀಂ ಕೋರ್ಟ್ ನಿರ್ಣಯ ಬಗ್ಗೆ ಸುಪ್ರೀಂ ಕೋರ್ಟ್ ಈ ಸುಪ್ರೀಂ ನ್ಯಾಚುರಲಿ ಅದನ್ನು ಅದನ್ನು ಕಾನೂನಿನ ಹೋರಾಟ ಏನಾದ್ರೂ ಇದ್ರೆ ಅವ್ರು ಸಂಬಂಧಿಸಿದ ಅವ್ರು ಮಾಡ್ತಾರೆ ಅದ್ರ ಬಗ್ಗೆ ನನಗೇನು ಹೇಳುವುದಿಲ್ಲ ರಾಜೀನಾಮೆ ನೀವು ಸಂಸದರಾಗಿ ಅವ್ರಿಗೆ ಅಂಕಿ ಸಂಖ್ಯೆ ಗೊತ್ತಿಲ್ಲ ಅವ್ರು ರಾಜೀನಾಮೆ ಕೊಡ್ಬೇಕಂತ ಮಾತಾಡ್ತಿದ್ರು ಇಲ್ಲಿ ಸಂತೋಷ್ ಲಾಡ್ ಅವರೇ ಮಾತಾಡ್ತಿರ್ ಏನ್ ಮಾತಾಡ್ತಾರೆ ಅವರು ಸುಮ್ನಪ್ಪ ಅವರು ಮಂತ್ರಿಗಿರಿ ಉಳಿಬೇಕಲ್ಲ ಅದಕ್ಕೆ ಇಲ್ಲಿ ನನಗೆ ಬೈದ್ರ ಪಿಗೆ ಬೈದ್ರ ಮೋದಿಗೆ ಬೈದ್ರ ಮಂತ್ರಿಗಿರಿ ಉಳಿತದ ಅದಕ್ಕೆ ಮಾತಾಡ್ತಾರೆ ಮತ್ತೆ ಬಿಡ್ರಿ ಪಾಪ ಅದ ಹೇಳಿದ್ರೀಸ್ಥಾನಿ ಅಲ್ಲ ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅಂತಂದ್ರೆ ಇಷ್ಟು ದಿವಸ ರಾಮ್ ಇಲ್ಲ ಅಂತಿದ್ದಲ್ಲ ಇಷ್ಟು ದಿವಸ ರಾಮ ಇಲ್ಲ ಕೃಷ್ಣ ಇಲ್ಲ ಆಮೇಲಿಂದ ದೇವಸ್ಥಾನದೊಳಗೆ ಎಂ ಬಿ ಪಾಟೀಲ್ ಜೋಡಿಗೆ ಒಂದು ವಿಡಿಯೋ ಬಂದು ನೋಡಿರಿಲ್ಲ ದೇವಸ್ಥಾನದ ಒಳಗೆ ಒಳಗೆ ಹೋಗೋದಲ್ಲ ಅದ ಅದ ದರ್ಗಾಕ್ಕೆ ಹೋಗಿ ಮಾಲಿ ಹಾಕ್ತಾರೆ ಇದೆಲ್ಲ ಜನ ನೋಡಿದಾರ ಆಮೇಲೆ ಇವ್ರ ಪಾರ್ಟಿ ನಾ ಈಗಾಗಲೇ ಹೇಳಿದೆ ಇವ್ರ ಪಾರ್ಟಿಯ ವ್ಯಕ್ತಿನ ರಾಮ ಇಲ್ಲೇ ಇಲ್ಲ ಅಂತ ಅಂಥೇಳಿದ್ದೆ ಸೋನಿಯಾ ಗಾಂಧಿಯವರು ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದರು ಅದನ್ನೆಲ್ಲ ಈಗ ರಿಪೇರಿ ಮಾಡ್ಕೊಳ್ಳಿಕ್ಕೆ ಮೊದಲ ಈ ಇದರ ಮೇಲೆ ಕೋಟ್ ಮೇಲೆ ಜನವಾರು ಹಾಕೊಂಡು ಅಡ್ಯಾಡಿದ್ರೆ ಅದು ಪ್ರಯೋಜನ ಬೀಳಲಿಲ್ಲ ಈಗ ಇದನ್ನು ಮಾಡ್ತಾ ಇದ್ದಾರೆ ಜನ ಏನು ಇವ್ರು ಯಾರು ಏನು ಇವ್ರು ಹೆಂಗೆ ನಡ್ಕೊಂಡಾರ ಅನ್ನೋದು ಗೊತ್ತದ ಕರ್ ಮೇಲೆ ಗುಂಡು ಹರಿಸ್ತವ್ರು ಯಾರು ಎಲ್ಲ ಗೊತ್ತಿದೆ